ಎಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ.
ಯುಗಾದಿ ಹಬ್ಬ ನಮಗೆಲ್ಲ ಹೊಸ ವರ್ಷ ಇದ್ದಂಗೆ. ಸೊ ಹೊಸ ವರ್ಷ ಮತ್ತು ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಸೊ ತುಂಬ ದಿನ ಆಗಿತ್ತು ನಾನು ವೀಡಿಯೋನ ಮಾಡಿ. ಸೊ ಇವತ್ತು ಫೈನಲಿ ವೀಡಿಯೋನ ಪೋಸ್ಟ್ ಮಾಡಿದ್ದೀನಿ. ಹಬ್ಬದ ದಿನ ಪೂಜೆ ಮಾಡ್ತಾಯಿದ್ದೀವಿ. ಸೊ ಪೂಜೆ ಮಾಡೋದಕ್ಕೂ ಮುಂಚೆ ಏನೆಲ್ಲ ತಯಾರಿ ಮಾಡಿಕೊಂಡು ಅಂತ ನೋಡೋಣ. ಸೊ ಯುಗಾದಿ ಹಬ್ಬ ಅಂದರೆ ಫಸ್ಟು ನೆನಪಾಗದೆ ಎಣ್ಣೆ ಸ್ನಾನ. ಸೊ ನಾನು ಇಲ್ಲಿ ಎಣ್ಣೆ ಹಾಕೋತಾ ಇದ್ದೀನಿ ಸ್ನಾನ ಮಾಡೋದಕ್ಕಂತ. ನಂದು ಸ್ನಾನ ಆಯಿತು. ಸೊ ನನ್ನ ಮಗಳಿಗಿಲ್ಲಿ ಎಣ್ಣೆ ಹಚ್ತಾ ಇದ್ದೀನಿ. ಅವಳು ಖುಷಿಯಾಗಿ ಎಣ್ಣೆ ಹಚ್ಚಿಸ್ಕೊತಾ ಇದ್ದಾಳೆ.
ನಮ್ಮ ಪಾಪ ಹಾಕೊಡ್ತಾಳೆ ನಂಗೆ.
ಇನ್ನು ನಾನು ವಿಡಿಯೋನ ಏನಕ್ಕೆ ನಿಲ್ಲಿಸಿದ್ದೆ, ಏನಕ್ಕೆ ವಿಡಿಯೋ ಹಾಕೋದಕ್ಕಾಗಿಲ್ಲ ಅಂತ ನಾನು ಈ ವಿಡಿಯೋ ಕೊನೆಯಲ್ಲಿ ಹೇಳಿದ್ದೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ.
ಕಾಣಿಸ್ತೈತಾ ಎಣ್ಣೆ? ಕಾಣಿಸ್ತೈತಾ? ಹಿಂಗೆ ಹಾಕ್ಬೇಕು. ಇಲ್ಲಿ ಇಲ್ಲಿಗೆ ಹೋಗ, ಇಲ್ಲಿಗೆ.
ಅಪ್ಪ ಮಗಳು ಇಬ್ಬರು ಚೆನ್ನಾಗಿ ಎಣ್ಣೆ ಹಾಕೊಂಡು ರೆಡಿಯಾಗಿದ್ದಾರೆ ಸ್ನಾನ ಮಾಡೋದಕ್ಕೆ. ಇನ್ನು ಎಲ್ಲ ಸ್ನಾನ ಮುಗಿಸ್ಕೊಂಡು ನೆಮ್ಮದಿಯಾಗಿ ಪೂಜೆ ಮಾಡ್ತಾಯಿದ್ದೀವಿ ಇಲ್ಲಿ. ಇನ್ನು ನನ್ನ ಮಗಳು ಹೊಸ ಬಟ್ಟೆ ಇದು. ಇಲ್ಲಿ ತುಂಬ ಸೆಕೆ ಇರೋದ್ರಿಂದ ಸಾಕು ಇದು ಸಿಂಪಲ್ಲಾಗಿ ಅಂದ್ಬಿಟ್ಟು ಈ ಡ್ರೆಸ್ ತೊಗೊಂಡು.
ಹೋಗಿ.
ಯುಗಾದಿ ಹಬ್ಬದಲ್ಲಿ ಬೇವು ಬೆಲ್ಲ ತಿನ್ನೋದು ಒಂದು ವಿಶೇಷ. ಸೊ ನಾವು ಇಲ್ಲಿ ಬೇವು ಬೆಲ್ಲ ತಿಂತಾ ಇದ್ದೀವಿ. ಇನ್ನು ಹಬ್ಬದ ದಿನ ಪೂಜೆ ಒಂದು ಕಡೆ ಆದರೆ ವಿಶೇಷವಾದ ಅಡುಗೆ ಇನ್ನೊಂದು ಕಡೆ. ಸೊ ಅಡುಗೆ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಲೇಟ್ ಆಯಿತು, ನಾನು ನನಗೂ ಹುಷಾರಿಲ್ಲ. ಸೊ ಹಾಗಾಗಿ ಸುಸ್ತು ಪಟ್ಕೊಂಡು ಮಾಡೋಷ್ಟರಲ್ಲಿ ಲೇಟ್ ಆಯಿತು.
ಅಡುಗೆ ಹೆಂಗೆ ಮಾಡ್ಕೊಳ್ಳೋದು?
ಕಡಲೆ ಹಿಟ್ಟಲ್ಲಿ ಬೋಂಡಾ ಬಜ್ಜಿ ಮಾಡೋದಕ್ಕಿಂತ ಸ್ವಲ್ಪ ವಿಶೇಷವಾಗಿ ಪ್ರಯತ್ನ ಮಾಡೋಣ ಇವತ್ತು ಅಂತ ಹೇಳ್ಬಿಟ್ಟು ಅಕ್ಕಿನ ಮಾಮೂಲಿ ರೇಷನ್ ಅಕ್ಕಿನ ಒನ್ ಅವರ್ ನೆನೆಸಿಟ್ಟು ಈ ಥರ ನುಣ್ಣಗೆ ರುಬ್ಕೊಂಡಿದ್ದೆ. ಇನ್ನು ಒಂದು ಎರಡು ಆಲೂಗೆಡ್ಡೆನ ಬೇಯಿಸಿ ಸಿಪ್ಪೆ ತೆಗೆದು ಅದನ್ನು ಗ್ರೈಂಡ್ ಮಾಡ್ಕೋಬೇಕು. ಸೊ ಈ ಸ್ನ್ಯಾಕ್ಸ್ ತುಂಬಾ ಚೆನ್ನಾಗಿದೆ ಮತ್ತು ಈಸಿಯಾಗಿದೆ, ನೀವು ಟ್ರೈ ಮಾಡಿ. ಸೊ ಇಲ್ಲಿ ಒಂದು ಲೋಟದಷ್ಟು ನಾನು ಅಕ್ಕಿನ ತೊಗೊಂಡಿದ್ದೆ. ಅಕ್ಕಿನ ನೆನೆಸಿ ಒನ್ ಅವರ್ ನೆನೆಸಿದ್ರೆ ಸಾಕು. ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ನುಣ್ಣಗೆ ರುಬ್ಕೋಬೇಕು. ಇನ್ನು ಎರಡು ಆಲೂಗೆಡ್ಡೆನೂ ಅಷ್ಟೇ ಫೈನ್ ಪೇಸ್ಟಾಗಿ ಮಾಡಿಕೊಂಡು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕ್ಕೋಬಾರ್ದು ಜಾಸ್ತಿ, ಗಟ್ಟಿಗಿರಬೇಕು ಪೇಸ್ಟ್ ಇದು. ನೋಡಿ, ಈ ಥರ ಗಟ್ಟಿಗಿರಬೇಕು. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎರಡು ಮಿಕ್ಸ್ ಆದಮೇಲೆ ಸ್ವಲ್ಪ ಉಪ್ಪು, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಒಂದು ಸ್ವಲ್ಪ ಸೋಡಾ, ಚೆನ್ನಾಗಿ ಬರುತ್ತೆ ಸೋಡಾ ಹಾಕಿದ್ರೆ. ಎಲ್ಲನೂ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನು ಇದಕ್ಕೆ ಈರುಳ್ಳಿ ಹಾಕೋ ಅವಶ್ಯಕತೆ ಇಲ್ಲ. ಮೆಣಸಿನ್ಕಾಯಿ ನಾನಿಲ್ಲಿ ಎರಡು ಮೆಣಸಿನ್ಕಾಯಿನ ಚಿಕ್ಕದಾಗಿ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಇನ್ನು ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪಿದ್ದರೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬೋದು. ಜೀರಿಗೆ, ಇಷ್ಟೇ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು. ಸೊ ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೊ ಕ್ರಿಸ್ಪಿಯಾಗಿ ಅಕ್ಕಿ ಹಿಟ್ಟಿನ ಬೋಂಡ ಮಾಡೋದಕ್ಕೆ ಪೇಸ್ಟ್ ರೆಡಿ ಆಗುತ್ತೆ. ಇನ್ನು ಇದನ್ನು ಕರಿಯೋದಕ್ಕೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆ ಪೇಸ್ಟನ್ನು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿ ಹಾಕೋಬೇಕು. ಸೊ ಇದು ಜಾಸ್ತಿ ಎಣ್ಣೆನೂ ಕುಡಿಯಲ್ಲ ಮತ್ತು ನಮ್ಮ ಪ್ಯಾನ್ಗೂ ಕೂಡ ಏನು ಅಂಟ್ಕೊಳ್ಳಲ್ಲ, ಬಾಣಲಿಗೂ ಅಂಟ್ಕೊಳ್ಳಲ್ಲ. ಇದು ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗುತ್ತೆ. ಕಡಿಮೆ ಉರಿಲಿ ಡೀಪ್ ಫ್ರೈ ಮಾಡಬೇಕು ಇದನ್ನು. ಸೊ ತುಂಬ ಈಸಿಯಾಗಿ ನಾವು ಬೋಂಡಾ ಬಜ್ಜಿ ಮಾಡ್ತೀವಲ್ಲ, ಅದಕ್ಕಿಂತ ತುಂಬ ಟೇಸ್ಟ್ ಇರುತ್ತೆ. ಈ ಥರ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಬೇಯಿಸ್ಕೊಂಡ್ರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಈ ಉದ್ದಿನ ಬೋಂಡ ಬರುತ್ತಲ್ಲ, ಉದ್ದಿನ ವಡೆ, ಉದ್ದಿನ ಬೋಂಡ, ಅದಕ್ಕಿಂತನೂ ಚೆನ್ನಾಗಿತ್ತು ಟೇಸ್ಟು. ನಾನು ಫಸ್ಟ್ ಟೈಮ್ ಮಾಡಿದ್ದು, ಬಟ್ ತುಂಬ ಇಷ್ಟ ಆಯಿತು, ಮನೇಲಿ ಎಲ್ರಿಗೂ ಇಷ್ಟ ಆಯಿತು. ನನ್ನ ಮಗಳು ಕೂಡ ತಿಂದಳು ಇದು. ಸೊ ಹಾಗಾಗಿ ನನಗೆ ಏನೋ ಒಂದು ಸಾಧಿಸ್ದಂಗೆ ಅನ್ನಿಸ್ತಾಯಿತ್ತು. ನಾವು ಮಾಡೋ ಅಡುಗೆನ ಮಕ್ಕಳು ತಿಂದ್ಬಿಟ್ರೆ ಅದಕ್ಕಿಂತ ಖುಷಿ ಇನ್ನೊಂದಿರೋದಿಲ್ಲ. ತುಂಬ ಚೆನ್ನಾಗಿತ್ತು, ತುಂಬ ಕ್ರಿಸ್ಪಿಯಾಗಿತ್ತು. ನಾನು ಹೇಳೋದಲ್ಲ, ನೀವೇ ಒಂದು ಸಲ ಟ್ರೈ ಮಾಡಿ, ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ.
ಸೊ ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ತುಂಬ ದಿನ ಆಗಿತ್ತು ಈ ಥರ ಒಂದು ಏನೋ welcome ಮಾಡಿ. ಹತ್ತತ್ರ ಮೂರು ವಾರಗಳ ಮೂರು ವಾರದ ಮೇಲಾಗಿದೆ ನಾನು ಈ ಥರ ನಿಮ್ಮನ್ನು welcome ಮಾಡಿ ನನ್ನ ವಿಡಿಯೋಗೆ. ಸೊ ವಿಡಿಯೋ ಮಾಡಿ ತುಂಬ ದಿನ ಆಯಿತು. ಏನಕ್ಕೆ ವಿಡಿಯೋ ಹಾಕ್ತಾ ಇಲ್ಲ ಮಾಡ್ತಾ ಇಲ್ಲ ಅಂತ ಸುಮಾರು ಜನ ಕಮೆಂಟ್ ಮಾಡಿದ್ದೀರಾ, ಮತ್ತು ಪರ್ಸ್ನಲ್ ಆಗು ನನಗೆ ಸುಮಾರು ಜನ ಕೇಳಿದ್ದೀರಾ ಏನಾಯಿತು, ಯಾಕೆ ವಿಡಿಯೋಗಳನ್ನ ಸ್ಟಾಪ್ ಮಾಡಿಬಿಟ್ಟಿದ್ದೀರಾ ಅಂತ.
ಸೊ ಅದನ್ನ ಹೇಳದ್ದ ಅಂತಾನೆ ತುಂಬ ದಿನ ಟ್ರೈ ಮಾಡಿದೆ, ಅಟ್ಲೀಸ್ಟ್ ಒಂದು ವಿಡಿಯೋ ಮಾಡಿ ಹಾಕ್ಬಿಡೋದ, ಏನಕ್ಕೆ ಮಾಡೋಕ್ಕಾಗ್ತಾ ಇಲ್ಲ ಅಂತ. ಬಟ್ ಅದನ್ನು ಮಾಡೋಕ್ಕಾಗಲಿಲ್ಲ. ಇವತ್ತು ಯುಗಾದಿ ಹಬ್ಬ. ಸೊ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಜೀವನದಲ್ಲಿ ದೇವರು ಎಲ್ಲ ನೀವು ಅಂದ್ಕೊಂಡದ್ದ ಎಲ್ಲನೂ ಕೊಡಲಿ, ಆಯಸ್ಸು ಆರೋಗ್ಯ ಎಲ್ಲನೂ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಈ ಯುಗಾದಿ ಹಬ್ಬದ ದಿನ ನಿಮ್ಮ ಎಲ್ಲರ ಹತ್ರ ಒಂದು Good News share ಮಾಡಬೇಕು ಅಂತ ಇದ್ದೀನಿ. ಸೊ ಏನದು Good News ಅಂದರೆ, ನಾನು ಕನ್ಸೀವ್ ಆಗಿದ್ದೀನಿ. ಸೊ ಸೆಕೆಂಡ್ ಬೇಬಿಗೆ ಕನ್ಸೀವ್ ಆಗಿದ್ದೀನಿ. I am carrying. ಎರಡು ತಿಂಗಳು, ಈಗ ಎರಡು ತಿಂಗಳಾಗಿದೆ. ಸೊ ಹಾಗಾಗಿ ನನಗೆ ವಿಡಿಯೋ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ತುಂಬ ಸುಸ್ತು, ವಾಮಿಟಿಂಗ್, ಸುಸ್ತು ಎಲ್ಲ ಹೇಳ್ಕೊಳಕ್ಕೆ ಆಗದೆ ನಂಗೆ ಎಲ್ಲ ಒಟ್ಟೊಟ್ಟಿಗೆ ಆಗ್ತಾ ಇದೆ. ಸೊ ಪ್ರೆಗ್ನೆನ್ಸಿ ಜರ್ನಿನೇ ಹಾಗಲ್ವಾ, ಒಂದು ಮಗು ಆಗಿರೋರಿಗೆ, ಮಕ್ಕಳಾಗಿರೋರಿಗೆ ಇದರ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಯಾರಾದರೂ ಜೊತೆಗಿರಲಿ ಈ ಟೈಮಲ್ಲಿ ಅನ್ನಿಸ್ತಾ ಇರುತ್ತೆ. ಸಖತ್ತು ಕಷ್ಟ ಅನುಭವಿಸ್ತಾ ಇದ್ದೀನಿ ನಾನಂತೂ. ಇಲ್ಲಿ ಒಬ್ಳೆ, ಯಾರೂ ಇಲ್ಲ. ನನ್ನ ಫ್ರೆಂಡ್ ರುಬಿನಾ ಇದ್ರು, ಅವರು ಕೂಡ ಈಗ ಊರ್ಗೊಟ್ಟೋಗಿದ್ದಾರೆ. ಇನ್ನು ಇಲ್ಲಿ ಯಾರು ನಮ್ಮ ಕ್ಯಾಂಪಸಲ್ಲಿ ಎಲ್ಲ ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ. ಎಲ್ಲರಿಗೂ ಮನೆ ಬೇರೆ ಮನೆ ಕೊಟ್ಟಿದ್ದಾರೆ, ಕ್ವಾರ್ಟರ್ಸು. ಸೊ ನಮಗೇನು ಕ್ವಾರ್ಟರ್ಸ್ ಸಿಕ್ಕಿಲ್ಲ. ಸೆಕೆ ಬೇರೆ ಜಾಸ್ತಿ, ಇಲ್ಲಿ ತುಂಬ ಸೆಕೆ ಇದೆ. ಸೊ ಬೆಳಗ್ಗೆ ಎದ್ರೆ ಯಾಕಾದ್ರೂ ಬೆಳಗಾಗುತ್ತೋ ಅನ್ನೋಂಗೆ ಅನ್ನಿಸ್ತಾ ಇದೆ. ಸೊ ನಮ್ಮ ಮನೆಯವ್ರು ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರೇ ಸ್ವಲ್ಪ ಹೆಲ್ಪ್ ಮಾಡೋದು ಮನೆ ಕೆಲಸದಲ್ಲಿ, ಅಡುಗೆಯಲ್ಲಿ ಎಲ್ಲ. ಪಾಪ ನೋಡ್ಕೋಬೇಕು, ಮನೆ ಕೆಲಸ ಕಷ್ಟನೋ ಸುಖನೋ ಮಾಡಲೇಬೇಕು, ಅಡುಗೆನೂ ಅಷ್ಟೇ ಮಾಡಲೇಬೇಕು, ತಿನ್ಬೇಕಲ್ಲ. ಸೊ ತುಂಬ ಕಷ್ಟ ಆಗ್ತಾ ಇದೆ. ಸ್ಟಾರ್ಟಿಂಗ್ ಅಂತೂ ಇನ್ನೂ ತುಂಬಾನೇ ಕಷ್ಟ ಆಯಿತು. ಒಂದು ಒಂದು ತಿಂಗಳು ಶುರು ಒಂದು ತಿಂಗಳು ಕಂಪ್ಲೀಟ್ ಆಗ್ತಾ ಇದ್ದಂಗೆ ಶುರು ಆಯಿತು ಸುಸ್ತು, ಮತ್ತು ಸುಸ್ತೇ ಜಾಸ್ತಿ, ವಾಮಿಟಿಂಗಿಂತ ಸುಸ್ತು ಜಾಸ್ತಿ. ಸೊ ಹಾಗಾಗಿ ನಾನು ವೀಡಿಯೋಸ್ನ ಮಾಡೋಕ್ಕಾಗ್ತಾ ಇಲ್ಲ, ಕುತ್ಕೊಂಡು ಮಾತಾಡೋಕ್ಕೂ ಆಗ್ತಾ ಇಲ್ಲ. ಯಾವುದಾದ್ರೂ ಕಂಟೆಂಟ್ ತೊಗೊಂಡು ಮಾತಾಡೋಣ, ಹೇಳೋಣ, ವೀಡಿಯೋ ಮಾಡೋಣ ಅಂದ್ರೆ ಆಗ್ತಾ ಇಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ದಿನ ರೆಸ್ಟು ಚೆನ್ನಾಗಿದೆ. ಸೊ ಹಾಗಾಗಿ ಒಂದು ಸ್ವಲ್ಪ ದಿನ ಬ್ರೇಕ್ ತಗೊಂಡು ರೆಸ್ಟ್ ಮಾಡೋಣ ಅಂತಾನೆ ನಾನು ವಿಡಿಯೋನ ಸ್ಟಾಪ್ ಮಾಡಿದ್ದೀನಿ. First health, health is wealth, health is wealth ಅಂತ ಹೇಳ್ತಾ ಇರ್ತೀನಿ. ಫಸ್ಟ್ ಹೆಲ್ತ್ ಚೆನ್ನಾಗಿದ್ರೆ ನಾವು ಏನು ಬೇಕಿದ್ರೂ ಮಾಡ್ಬೋದು. ಸೊ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ನನ್ನ ಮೇಲೆ. ಮತ್ತು ಇವಾಗ ಇಲ್ಲಿವರೆಗೂ ಹೇಗೆ ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದ್ರಿ, ಇನ್ನು ಮುಂದೆನೂ ಹಾಗೆ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಈ ನನ್ನ ಪ್ರೆಗ್ನೆನ್ಸಿ ಜರ್ನಿ ಜೊತೆಗೇನೆ ನನ್ನ ಒಳ್ಳೊಳ್ಳೆ ಕಂಟೆಂಟ್ ಇರೋ ವಿಡಿಯೋ ಮಾಡ್ತೀನಿ ನಾನು. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಇಲ್ಲಿಂದ ಊರಿಗೆ ಹೋಗಬೇಕು, ಯಾವಾಗ ಹೋಗ್ತೀನಿ ಏನೋ ಗೊತ್ತಿಲ್ಲ. ಸೊ ನೆಕ್ಸ್ಟು ವೀಡಿಯೋಸ್ ಕಂಟಿನ್ಯೂ ಮಾಡ್ತೀನಿ. ತುಂಬ ಆಫನ್ ಆಗಿ ಬರದೇ ಇದ್ರು ಅಟ್ಲೀಸ್ಟ್ ತೆಳ್ಳಗೆ ಒಂದೊಂದು ವೀಡಿಯೋಸ್ ಅಂತೂ ಹಾಕ್ತಾ ಇರ್ತೀನಿ. ಸೊ ಇವತ್ತು ಈ ಖುಷಿ ವಿಚಾರನ ಹೇಳ್ಕೊಳ್ಳೆ, ತುಂಬ ದಿನ ಆಯಿತು ಹೇಳ್ಕೊಳ್ಳೋಣ ಅಂತಿದ್ದೆ. ಬಟ್ ನಾನು ಒಂದು ಸ್ವಲ್ಪ ದಿನ ಟೈಮ್ ಹಿಡೀಲಿ, ಒಂದು ಎರಡು ತಿಂಗಳಾದ್ರೂ ಕಂಪ್ಲೀಟ್ ಆಗಲಿ, ಮತ್ತೆ ನನಗೆ ಸ್ವಲ್ಪ ಮಾತಾಡೋದಕ್ಕಾದ್ರೂ ಶಕ್ತಿ ಇರಲಿ. ಸುಮ್ಮನೆ ಎದ್ದ ತಕ್ಷಣ ಏನೋ ಒಂದು ತಿನ್ನೋದು, ಸುಮ್ಮನೆ ಬಿತ್ಕೊಳ್ಳೋದು, ಮತ್ತೆ ಮಧ್ಯಾಹ್ನ ಅಡುಗೆ ಮಾಡೋದು, ತಿನ್ನೋದು, ಮಲಗೋದು, ಇದೇ ಆಗ್ಬಿಟ್ಟಿತ್ತು. ಸಾಕಾಗ್ಬಿಟ್ಟಿತ್ತು ನನಗೆ, ಸುಸ್ತು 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 ಅಂತ ಹೇಳಿ. ಸೊ ಈಗ ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಈ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಸ್ಕ್ಯಾನಿಂಗ್ ಅಂದರೆ ಎರಡು ತಿಂಗಳದೆಲ್ಲ ಮುಗೀತು. ಸೊ ನಮ್ಮ ಎಮ್ ಎಚ್ ಅಲ್ಲೇ ತೋರಿಸ್ತಾ ಇದ್ದೀನಿ, ನಮ್ಮ ಮಿಲಿಟರಿ ಆಸ್ಪತ್ರೆಯಲ್ಲಿ. ಸೊ ಮಗು ಹಾರ್ಟ್ ಬೀಟ್ ಅಷ್ಟೇ, ಈಗ ಸದ್ಯಕ್ಕೆ ಗೊತ್ತಾಗೋದು ಅಷ್ಟೇ, ಮಗು ಹಾರ್ಟ್ ಬೀಟು. ಸೊ ಎಲ್ಲ ಚೆನ್ನಾಗಿದೆ, ಹೆಲ್ದಿ ಆಗಿದೆ ಸದ್ಯಕ್ಕೆ ಅಂತ ಹೇಳಿದ್ದಾರೆ. So no need to worry. So ಒಂದು ಮೂರು ವರ್ಷ ನಾವೇ ಮಕ್ಕಳು ಬೇಡ ಅಂತ ಪ್ಲಾನಿಂಗಲ್ಲೇ ಇದ್ದು, ಈಗ ಕಾರ್ತಿ ನನ್ನ ತಮ್ಮನ ಮದುವೆನೂ ಆಗೋಗ್ಲಿ ಅಂತ ಸ್ವಲ್ಪ ವೆಯ್ಟ್ ಮಾಡಿದ್ರು. ಈಗ ಇದು ಒಳ್ಳೆ ಸಮಯ ಅನಿಸ್ತು, ರೈಟ್ ಟೈಮ್ ಇದು. ಇವಳು ಸ್ಕೂಲಿಗೆ ಜಾಯಿನ್ ಮಾಡೋಷ್ಟರಲ್ಲಿ, ಈಗ ಇವಳಿಗೆ ಮೂರು ವರ್ಷ ಮೂರು ತಿಂಗಳು, ಸ್ಕೂಲ್ ಜಾಯಿನ್ ಮಾಡೋಷ್ಟರಲ್ಲಿ ಮಗು ಬಾಣಂತನ ಎಲ್ಲ ಮುಗಿಯುತ್ತೆ. ಸೊ ಹಾಗಾಗಿ ಆರಾಮಾಗಿ ಒಂದು ಕಡೆ ಸೆಟ್ಲಾಗಿ ನಾವು ಸ್ಕೂಲಿಗೆ ಜಾಯಿನ್ ಮಾಡ್ಬೋದು ಇವಳನ್ನ. ಸೊ ಇದು ಇವತ್ತಿನ ವಿಡಿಯೋ. ಸೊ ಯುಗಾದಿ ಹಬ್ಬದ ದಿನ ನನ್ನ ಒಂದು ಒಳ್ಳೆ ಒಳ್ಳೆ ನ್ಯೂಸ್ ಇದು. ತುಂಬ ದಿನದಿಂದ ನಿಮ್ಮ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ತುಂಬ ಅನ್ಕೋತಾ ಇದ್ದೆ, ಬಟ್ ನನಗೆ ಕರೆಕ್ಟ್ ಸಮಯ ಸಿಕ್ಕಿರಲಿಲ್ಲ. ಇವತ್ತು ಈ ವಿಡಿಯೋನ ಮಾಡಿದ ಉದ್ದೇಶನೇ ಅದು, ನಿಮ್ಮ ಹತ್ರ ಈ ವಿಚಾರನ ಹಂಚ್ಕೋಬೇಕು ಅಂತ. ಸೊ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಯಾವಾಗಲೂ ಇರಲಿ. ಮತ್ತೆ ನಿಮಗೆ ಯಾವತ್ತೂ ಡಿಸಪಾಯಿಂಟ್ ಮಾಡಲ್ಲ ನಾನು. ಮತ್ತೆ ನನ್ನ ವೀಡಿಯೋಸ್ನ ಕಂಟಿನ್ಯೂ ಮಾಡ್ತೀನಿ. ನಾನು ಸ್ಟಾಪ್ ಮಾಡಿಲ್ಲ, ಜಸ್ಟ್ ಒಂದು ಬ್ರೇಕ್ ತೊಗೊಂಡಿದ್ದೆ ಅಷ್ಟೇ. ನನ್ನ ಹೆಲ್ತ್ ಇಶ್ಯೂಸಿಂದ ನಾನು ಬ್ರೇಕ್ ತೊಗೊಂಡಿದ್ದೆ. ಸೊ ನೆಕ್ಸ್ಟು ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ನ ನಾನು ಹಾಕ್ತೀನಿ. ಮತ್ತು ಈ ಜರ್ನಿಯು ಜೊತೆಗೇನೆ ನಾನು ವೀಡಿಯೋಸ್ನ ಮಾಡ್ತೀನಿ. ಈ ಜರ್ನಿದು ವೀಡಿಯೋ ಮಾಡ್ತೀನಿ, ನನ್ನ ಪ್ರೆಗ್ನೆನ್ಸಿ ಜರ್ನಿದು. ಸೊ ಸೊ ಮುಂದೆ ಒಳ್ಳೊಳ್ಳೆ ವೀಡಿಯೋಸ್ ಕೊಡಬೇಕು ಅಂತ ನಾನು ಅನ್ಕೋತಾ ಇದ್ದೀನಿ. So hope for the best. So ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ. ಎಲ್ರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗಲಿ. ಮತ್ತೊಂದು ವಿಡಿಯೋ ಮತ್ತೊಂದು ವಿಡಿಯೋ ಯಾವಾಗ ಮಾಡ್ತೀನೋ ಗೊತ್ತಿಲ್ಲ, ಬಟ್ ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ, ಮತ್ತೆ ಭೇಟಿಯಾಗೋಣ. ಆದರೆ ನಿಮ್ಮ ಕಮೆಂಟ್ಸ್ಗಳಿಗೆ ನಾನು ರೆಗ್ಯುಲರ್ ಆಗಿ ಆನ್ಸರ್ ಮಾಡ್ತಾ ಇದ್ದೆ. ತುಂಬ ಜನ ಎಷ್ಟೊಂದು ಡೌಟ್ಗಳೆಲ್ಲ ಕೇಳ್ತಾ ಇದ್ರಿ. ಸೊ ನಾನು ಅದಕ್ಕೆ ರಿಪ್ಲೈ ಮಾಡಿದ್ದೀನಿ. ನಿಮ್ಗೆ ಈಗಲೂ ಅಷ್ಟೇ ಯಾವುದಾದ್ರೂ ವಿಡಿಯೋ ನೋಡಿದಾಗ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ವಾಪಸ್ ರಿಪ್ಲೈ ಮಾಡ್ತೀನಿ. ಸೊ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಗ್ಬೋದು, ಹಾಕೋದಕ್ಕೆ ಲೇಟ್ ಆಗ್ಬೋದು, ಬಟ್ ವಿಡಿಯೋ ನಾನು ನಿಲ್ಲಿಸಿಲ್ಲ. ನಾನು ನಮ್ಮ ಚಾನಲ್ ಇನ್ನೂ ಆ್ಯಕ್ಟಿವ್ ಆಗೇ ಇದೆ. ಸೊ ನಿಮ್ಮೆಲ್ಲರ ಆಶೀರ್ವಾದದಿಂದ ಈಗ ನಾಲ್ಕು ಸಾವಿರದ ನಾನ್ನೂರು ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಇನ್ನೇನು ಐನೂರ ಹತ್ತ ಹೋಗ್ತಾ ಇದೆ. ಆ್ಯಂಡ್ ಮಾನಿಟೈಸೇಷನ್ ಹಂಡ್ರೆಡ್ ಡಾಲರ್ ಕೂಡ ಆಗಿದೆ. ಹೋಪ್ಫುಲಿ ಈ ತಿಂಗಳಷ್ಟರಲ್ಲಿ ನನಗೆ, ಈ ತಿಂಗಳು ಮುಗಿಯೋಷ್ಟಾದ್ರೂ ನೆಕ್ಸ್ಟ್ ತಿಂಗಳಷ್ಟರಲ್ಲಿ ನನಗೆ ಪೇಮೆಂಟ್ ಬರ್ಬೋದು. ನೋಡೋಣ, ಎಲ್ಲ ಒಳ್ಳೇದಾಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಸೊ ಮತ್ತೊಂದು ಬ್ಲಾಗೊಂದಿಗೆ ಸಿಗ್ತೀನಿ ಬಂಧುಗಳೇ. ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಸೊ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.